ಈ ಸಭೆಯ ನೇತೃತ್ವವನ್ನು ವಹಿಸಿರುವಂಥ ಮಲೆನಾಡು ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರೇ ಮತ್ತು ಸದಸ್ಯರೇ, ಇಲ್ಲಿ ಸೇರಿರುವಂಥ ನಮ್ಮೆಲ್ಲ ರಾಜಕೀಯ ಮುಖಂಡರೇ, ವಿಶೇಷವಾಗಿ ಇಂಥ ರಣಬಿಸಿಲಿನಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿರುವಂಥ ನನ್ನೆಲ್ಲ ಆತ್ಮೀಯ ರೈತ ಬಾಂಧವರೇ, ಪತ್ರಕರ್ತರೇ, ಇಲ್ಲಿ ಭಾಷಣ ಮಾಡೋ ವೇದಿಕೆ ಅಂತ ನಾನು ಅನ್ಕೊಂಡಿಲ್ಲ. ಬದುಕು ನಿರ್ನಾಮ ಆಗ್ತಾ ಇದೆ, ಈ ನಿರ್ನಾಮನ ಹೆಂಗ್ ತಡಿಬೋದು ಅಂತ ಹೇಳೋದಷ್ಟೇ ನಮ್ಮ ಅಭಿಪ್ರಾಯ ಇದೆ. ಯಾರು ವಿದ್ವತ್ತಿನ ಪ್ರದರ್ಶನದ ಅವಶ್ಯಕತೆ ಏನೋ ಇಲ್ಲಿರೋರಿಗೆ ಯಾರಿಗೂ ಬೇಕಾಗಿಲ್ಲ. ಇಲ್ಲಿರೋ ಸಮಸ್ಯೆನ ಎರಡು ಭಾಗವಾಗಿ ವಿಂಗಡಣೆ ಮಾಡಿ ನೋಡಿ. ಇಲ್ಲಿ ಮಾತಾಡ್ತಾ ಇರೋರು ಮಿಕ್ಸ್ ಮಾಡ್ತಾ ಇದ್ದಾರೆ. ಕಸ್ತೂರಿ ರಂಗನ್ ಸರಿನಾ? ಸರಿ ಇಲ್ಲ. ಮಾಧವ್ ಗಾಡ್ಗಿಲ್ ಸರಿನಾ? ಸರಿ ಇಲ್ಲ. ಹಂಗಂತ ಪೂರ್ತಿ ಸರಿ ಇಲ್ವಾ ಕೇಳಿದ್ರೆ ಇಲ್ಲಿರೋರೇ ಅದರಲ್ಲಿರೋದನ್ನ ಬಹಳ ವಿಸ್ತಾರವಾಗಿ ನಾವು ಅದನ್ನು ಒಪ್ಕೊಂಡಿದ್ದೀವಿ ಅಂತ ಹೇಳಿದ್ರಿ ನೀವು. ತುಂಬಾ ವಿಷಯಗಳನ್ನು ಕಸ್ತೂರಿ ರಂಗನಲ್ಲಿ ಹೇಳಿರೋದನ್ನು ಒಪ್ಕೊಂಡ್ರಿ ನೀವು. ಆದ್ರೆ ನಾನು ಹೇಳೋದು ಒಂದೇ, ಮನುಷ್ಯನು ಜೀವ ವೈವಿಧ್ಯದ ಒಂದು ಅಂಗ. ಬರೀ ಆನೆ, ಮಂಗ, ಇರುವೆ, ಚೇಳು, ಕಾಡ ಕೋಣ ಇವು ಮಾತ್ರ ಅಲ್ಲ, ಮನುಷ್ಯನು ಜೀವ ವೈವಿಧ್ಯದ ಒಂದು ಅಂಗ. ಈ ದೇಶದ ಕಾನೂನುಗಳು ಬಂದಿದ್ದು ಯಾತಕ್ಕೆ ಅಂತ ಹೇಳಿದ್ರೆ ಮನುಷ್ಯ ಬದುಕಲಿಕ್ಕೆ ಒಂದು ಚೌಕಟ್ಟು ಬೇಕು ಅಂತ. ಕಾನೂನಿಗಾಗಿ ಮನುಷ್ಯ ಬದುಕ್ತಾ ಇದ್ದಾನೆ ಅಂತೇಳಿ ಅನ್ಕೊಂಬೇಡಿ, ಮನುಷ್ಯನಿಗಾಗಿ ಕಾನೂನು ಬಂದಿದ್ದು. ಆ ಕಾನೂನುಗಳನ್ನ ಇಂಟರ್ಪ್ರಿಟೇಟ್ ಮಾಡೋದು ತಪ್ಪು ತಪ್ಪು ಇಂಟರ್ಪ್ರಿಟೇಟ್ ಮಾಡುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವತ್ತು ಕಸ್ತೂರಿ ರಂಗನ್ ವರದಿಯಿಂದ ಅಂತ ಇದನ್ನ ಹೇಳ್ತಾ ಇದ್ದಾರೆ. ಈ ಶೃಂಗೇರಿ ಕ್ಷೇತ್ರದ ಒತ್ತುವರಿಯ ತೆರವಿಗೂ ಮತ್ತು ಕಸ್ತೂರಿ ರಂಗನಿಗೂ ಇವತ್ತಿನ ದಿನದಲ್ಲಿ ಸಂಬಂಧ ಇಲ್ಲ. ಇವತ್ತಿನ ನಾನು ಪತ್ರಿಕೆ ಹೆಸರು ಹೇಳ್ತೇನೆ, ಯಾರು ತಪ್ಪು ತಿಳಿಬೇಡಿ, ಯಾಕಂದ್ರೆ ಅದೊಂದು ಪತ್ರಿಕೆ ಹೆಸರು ಹೇಳಿದ್ರು ಅಂತ ಅನ್ಕೋಬೇಡಿ. ಇವತ್ತಿನ ಪ್ರಜಾವಾಣಿಯ ಬಾಕ್ಸ್ ಕಾಲಮ್ನ ನೋಡಿ, ಅದರಲ್ಲಿ ಫಾರೆಸ್ಟ್ ಮಿನಿಸ್ಟರ್ ಹೇಳಿದ್ದಾರೆ, ಕಸ್ತೂರಿ ರಂಗನ್ ವರದಿ ಕೇಂದ್ರದಿಂದ ಪತ್ರ ಬಂದಿದೆ, ನಾವಿನ್ನು ಸಂಪುಟದಲ್ಲಿ ಅದನ್ನು ಇಡ್ತೀವಿ ಅಂತ. ಎಷ್ಟು ಜನ ಓದಿದಿರೋ ಇಲ್ಲೋ ಗೊತ್ತಿಲ್ಲ, ನೋಡಿದಿರ್ತಾನೆ. ಕಸ್ತೂರಿ ರಂಗನ್ ಇನ್ನೂ ಇಲ್ಲಿ ಜಾರಿಗೆ ಬಂದಿಲ್ಲ. ಅದು ಜಾರಿಗೆ ಬರೋದಕ್ಕಿಂತ ಮುಂಚೆ ಕಸ್ತೂರಿ ರಂಗನ್ ಬಗ್ಗೆ ಯಾಕೆ ಮಾತಾಡ್ತೀರಿ? ಅದು ನಮ್ಮ ಹೋರಾಟವೇ. ಹಿಂದಿನ ಸಾರಿ ನೀವು ಭಾರಿ ದೊಡ್ಡ ಹೋರಾಟ ಮಾಡಿದ್ದೀರಿ. ಅದರ ಪರಿಣಾಮ ಮುಖ್ಯಮಂತ್ರಿಗಳನ್ನ ಕೇಂದ್ರದ ಅರಣ್ಯ ಜೀವಿಶಾಸ್ತ್ರ ಮಂತ್ರಿಗಳ ಹತ್ರ ಕರ್ಕೊಂಡು ಹೋಗಿದ್ವಿ. ಅವತ್ತು ಅರಣ್ಯ ಜೀವಿಶಾಸ್ತ್ರ ಮಂತ್ರಿಗಳು ನಮಗೆ ನಾವು ಹೇಳಿದ್ದನ್ನೆಲ್ಲ ಕೇಳಿ, ನಾನು ಅದನ್ನು ವಿಸ್ತಾರ ಮಾಡಿ ಹೇಳಕ್ ಹೋಗಲ್ಲ. ನನ್ನ ಭಾಷಣ ಈಗಲೂ ವಿಧಾನಸಭೆಯಲ್ಲಿ ಹೇಳಿದ್ದನ್ನ ಮರು ರಿಪೀಟ್ ಆಗ್ತಾ ಇರುವಂತದನ್ನು ಕೇಳ್ಕೊಳ್ಳಿ, ಅದರಲ್ಲೆಲ್ಲ ಹೇಳಿದ್ದೀನಿ, ಮತ್ತೆ ಮತ್ತೆ ಅದನ್ನು ಹೇಳಲ್ಲ ನಾನು. ನಾವು ಹೇಳಿದ್ಮೇಲೆ ಕನ್ವಿನ್ಸ್ ಆದ್ರು ಅವರು. ರಾಜ್ಯ ಸರ್ಕಾರದ ಪ್ರಸ್ತಾವನೆಯ ಆಧಾರದ ಮೇಲೆ ಕೇಂದ್ರ ಸರ್ಕಾರ ನಿರ್ಣಯವನ್ನು ತಗೊಬೇಕಿದೆ, ರಾಜ್ಯ ಸರ್ಕಾರ ತಗೊಳ್ಳುವಂತಹದ್ದು ರೈತರ ಪರವಾಗಿ ತಗೊಳ್ಳಿ ಅಂತ ಹೇಳಿದ ಕೂಡಲೇ ಏನ್ ಹೇಳ್ತಾರೆ ಗೊತ್ತಾ? ಹಂಗ್ ತಗೊಂಡಿದ್ದಕ್ಕೆ ಕೇರಳ ವಯನಾಡ್ ಆಗಿದ್ದು ಅಂತಾರೆ. ಹಂಗ್ ತಗೊಂಡಿದ್ದಕ್ಕೆ ಉತ್ತರ ಕನ್ನಡದಲ್ಲಿ ಶಿರಾಡಿ ಆಗಿದ್ದು ಅಂತ ಹೇಳ್ತಾರೆ. ಹಂಗ್ ತಗೊಂಡಿದ್ದಕ್ಕೆ ನಾರ್ವೆನಲ್ಲಿ ಘಾಟ್ ಕುಸಿದೋಗಿದ್ದು ಅಂತಾರೆ. ಅಲ್ಲಿ ಬಸ್ರಿಗಡ್ಡೆನಲ್ಲಿ ರೋಡ್ ಬಿದ್ದೋಗಿದ್ದು ಅಂತ ಹೇಳ್ತಾರೆ. ಇದಕ್ಕೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ. ನಿಮ್ಮ ಉತ್ತರ ಕನ್ನಡದಲ್ಲಿ ರಸ್ತೆ ಬಿದ್ದು ಹೋಗಿದ್ದು ನೀವು ಅವೈಜ್ಞಾನಿಕವಾಗಿ ರೋಡ್ ಕಟ್ ಮಾಡಿದ್ದು. ನಿಮ್ ಕಾಂಟ್ರಾಕ್ಟರ್ ಸ್ಟ್ರೈಟ್ ಕಟ್ ಮಾಡೋದನ್ನ ಕರೆಕ್ಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ತೆಗೆದಿದ್ರೆ ಯಾಕ್ರಿ ಬೀಳ್ತಿತ್ತು? ಯಾಕೆ ಬೀಳ್ತಿತ್ತು? ನಾರ್ವೆನಲ್ಲಿ ಘಾಟ್ ಬಿದ್ದೋಗಿದೆಯಲ್ಲ, ಅಯೋಗ್ಯ ಅಧಿಕಾರಿಗಳು ಅಂತ ಹೇಳ್ಬೇಕಾ, ಏನ್ ಹೇಳ್ಬೇಕು ಹೇಳಿ? ಯಾವನಾದ್ರೂ ಮಳೆಗಾಲದಲ್ಲಿ US ಕೇಬಲ್ಗೆ ಟ್ರಂಚ್ ಹೊಡಿಲಿಕ್ಕೆ ಅವಕಾಶ ಕೊಡ್ತಾರೇನ್ರಿ? ಬಸ್ರಿಗಟ್ಟೆಗೆ ಮೊನ್ನೆ ಹೋಗಿದ್ವಿ ನಾವು, ರೈತರ ತೋಟದಲ್ಲಿ ಜಖಮ್ ಆಗಿಲ್ಲ, ಭೂಮಿ ಕುಸ್ತಿಲ್ಲ. ನೀವು ಹೋಗಿ ಬನ್ನಿ ಬಸ್ರಿಗಟ್ಟೆಗೆ. ಈ JJMನವರು ಪೈಪ್ ಹಾಕೊಂಡು ಹೋಗಿದಾರಲ್ಲ ರಸ್ತೆ ಮೇಲೆ, ತುಂಡು ತುಂಡಾಗಿ ಬಿದ್ದಿದೆ, ನೀರು ಹರ್ಕೊಂಡು ಹೋಗಿರೋದು. ನೀವು ಮುಚ್ಚಿದ್ರ ತೆಗೆದಿದ್ದ ಟ್ರಂಚ್ನ? ನಿಮ್ಮ OFC ಕೇಬಲ್ನ ರಸ್ತೆ ಬದಿನಲ್ಲಿ ಬೆಸ್ಸಾಡ್ತಿದ್ದೆ ನಾನು ಅವಾಗ, ರಸ್ತೆ ಬದಿ ಕೇಬಲ್ ಹಾಕ್ತೀವಿ ಅಂದ್ರೆ ಉಡೋಕೆ ಇಲ್ಲ ಇಲ್ಲಿಂದ ಅಂತೇಳಿ. ಯಾಕೆ ಹಾಕಿದ್ರಿ? ಯಾವ ರೈತ ಕೃಷಿ ಮಾಡಿರೋ ಭೂಮಿಯಲ್ಲೂ ಭೂಮಿ ಕುಸಿತ ಉಂಟಾಗಿಲ್ಲ. ಭೂಮಿ ಕುಸಿತಕ್ಕೆ ಇಲ್ಲೆಲ್ಲ DFO ಇದ್ದಾರೆ ಅಂತ ಯಾರೋ ಹೇಳಿದ್ರು, ADC ಇದ್ದಾರೆ ಅಂತ ಹೇಳಿದ್ರು, ಶಾಸಕರು ಹೋದ್ರು ಅಂತ ಶಾಸಕರ ಹಿಂದ್ಗಡೆ ನೀವು ಹೋಗಿದ್ರೆ ಅದು ನಮ್ ದುರಂತ, ನಾವೇನು ಮಾಡಂಗಿಲ್ಲ. ನಾನು ಅವರಿಗೆ ನೇರ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಮ್ಮ ಊರಿನ ಕಾಡುಗಳಲ್ಲಿ ಕುಸಿತ ಇರುವಂತಹದ್ದು ನೀವು ಹೊಡಿತಾ ಇದ್ದೀರಲ್ಲ ಟ್ರಂಚು, ಯಾತಕ್ ಬೇಕು ಟ್ರಂಚು? ಯಾತಕ್ ಹೊಡಿತಾ ಇದ್ದೀರಿ ಟ್ರಂಚು? ಅದು ಗುಡ್ಡದಲ್ಲಿ ಎಲ್ಲ ಒಂದ್ ಕಡೆ ನೀರು ಹರ್ಕೊಂಡು ಹೋಗ್ತಾ ಇತ್ತಲ್ಲ, ಆ ನೀರು ಹೋಗ್ತಾ ಇರೋ ಜಾಗದಲ್ಲಿ ಗೌರವಯುತವಾಗಿ ಹೋಗ್ತಾ ಇದ್ದ ನೀರನ್ನ ನೀವು ಡೈವರ್ಟ್ ಮಾಡಿ ತಗೊಂಡೋಗಿ ಎಲ್ಲಿಯೂ ಹೋಗದೇ ಇದ್ದಂಗೆ ನಿಮಗೆ ಬಿಲ್ ಮಾಡೋದಕ್ಕೆ ಗುಡ್ಡದ ತಲೆ ತಲೆ ಮೇಲೆ ಯಾವ ಜಮೀನ್ ತಲೆ ಅಂತಿಲ್ಲ, ಹೊಡಿಯಕ್ ಜಾಗಿಲ್ಲ ಅಂತೇಳಿ ಚರಂಡಿ ಬದಿ ಹೊಡಿತಾ ಇದ್ದೀರಲ್ರಿ. ಆ ಸುಸ್ತಾದ ಹತ್ರ ಚರಂಡಿ ಬದಿ ಟ್ರಂಚ್ ಹೊಡಿತೀರಿ. ನಾಚಿಕೆ ಆಗಲ್ಲ ನಿಮ್ಗೆ? ಮಾನ ಮರ್ಯಾದೆ ಇಲ್ಲ ನಿಮ್ಗೆ? ರೈತರ ಮೇಲೆ ಗೂಬೆ ಕೂರಿಸುವಂತ ಕಾರ್ಯಕ್ರಮ ಮಾಡಬೇಡಿ. ರೈತ ಪರಿಸರಕ್ಕೆ ಯಾವತ್ತೂ ಬೆಂಕಿ ಹಚ್ಚಿಲ್ಲ, ಹಚ್ಚೋದು ಇಲ್ಲ. ಹೆಂಗಿದೆ ಇದು ಮಜಾ ಅಂತ ಹೇಳಿದ್ರೆ, ಆನೆ ನಮ್ ತೋಟಕ್ಕೆ ಬಂದ್ರು ನಮ್ದೇ ತಪ್ಪಂತೆ. ಏ ಗುಂಡೊಡಿಬೇಡ, ಆನೆ ಬಂದಿತ್ತು, ಗುಂಡೊಡೆದ್ರೆ ನಿನ್ ಗುಂಡೊಡ್ದಾಕ್ತೀವಿ ಅಂತ. ಅದ್ರ ಬದಲು ಸ್ವಲ್ಪ ವಿಷ ತಂದು ಕೊಡ್ರಪ್ಪ ಅಂತ ಸತ್ತಾರು ಹೋಗ್ತೀವಿ. ಇಲ್ಲಿದ್ರೆ ನಿಮ್ದು ಆನೆ ಬಂದಿದೆ ಅಂತ ಹೇಳಿ ಬದುಕಂಗಿಲ್ಲ. ಅಲ್ಲಿ ಬಾಳೆ ಇರಂಗಿಲ್ಲ, ಹಲಸಿರಂಗಿಲ್ಲ, ಅಡಿಕೆ ಗಿಡ ಇರಂಗಿಲ್ಲ, ಏನಿಲ್ಲ. ಆನೆ ಬಂದ್ರು ರೈತನ ತಪ್ಪು. ಕಳಲೆ ತರಕ್ಕೆ ಅಂತ ತೋಟಕ್ಕೆ ಹೋದ್ರು ಆನಿದ್ದಲ್ಲಿ ನೀನ್ ಯಾಕೆ ಹೋಗಿದ್ದಿ ಅಂತೇಳಿ ಅದು ನಮ್ದೇ ತಪ್ಪು. ಅಂದ್ರೆ ಆನೆ ನಮ್ ತೋಟಕ್ಕೆ ಬಂದ್ರು ನಮ್ದೇ ತಪ್ಪು, ಆನೆ ಇದ್ದಲ್ಲಿ ನಾವು ಹೋಗೋದೇ ಬೇಡ, ಹೋಗಕ್ ಮುಂಚೆ ನಮ್ದೇ ತಪ್ಪು, ಕಾಡ್ಕೋಣ ಹೆಂಗ್ ಬಂದ್ರು ನಮ್ದೇ ತಪ್ಪು. ಹೆಚ್ಚಿಗೆ ಮಾತಾಡಿದ್ರೆ ನಮ್ಮ ಅಧಿಕಾರಿಗಳು ಹೇಳ್ತಾರೆ, ಎಲಿಫೆಂಟು ಕಂಟಿನ್ಯೂಸ್ 4 ಸರಿ ಬಂದ್ಬಿಟ್ರೆ ಈ ಕಾರಿಡಾರ್ ಮಾಡ್ತೀವಿ ಅಂತ. ನಮ್ಮವ್ರು ಕೆಲವರಿಗೆ ಗೊತ್ತೇ ಇಲ್ಲ, ಆನೆ ಕಾರಿಡಾರ್ ಮಾಡೋಣ, ಆನೆ ಕಾರಿಡಾರ್ ಮಾಡ್ರಿ ಅಂತ. ಆನೆ ಕಾರಿಡಾರ್ ಅನ್ನೋ ಪದನೇ ಎಲ್ಲೂ ಉಪಯೋಗಿಸ್ಬೇಡಿ, ಅದು ವಿಷ. ಅದು ಆನೆಗೆ ಬೇಲಿ ಮಾಡಿ ಅಂತ ಈ ದಯವಿಟ್ಟು ಕಾರಿಡಾರ್ ಅನ್ನೋ ಪದನ ಇವತ್ತಿನ ಮೇಲೆ ಇನ್ನೆಲ್ಲೂ ಉಪಯೋಗಿಸ್ಬೇಡಿ. ಇದು ವಿಷ, ಇದು ವಿಷ. ಇದು ಏನ್ ಹೇಳ್ತಾ ಇದ್ದೀರಿ? ವಯನಾಡಲ್ಲಿ ಕುಸಿದು ಬಿದ್ದಿದ್ದು ಯಾವತ್ತು? ಈ ತಿಂಗಳಲ್ಲಿ. ನಿಮ್ಮ ಆದೇಶ ಬಂದಿದ್ದು ಯಾವಾಗ? ಈಶ್ವರ್ ಖಂಡ್ರೆ ಅವರೇ, ಇದನ್ನ ರಾಜಕಾರಣ ಅಂತೇಳಿ ಯಾರೋ ಕಾಂಗ್ರೆಸ್ನವರು ತಿಳ್ಕೊಂಡ್ರೆ, ಇನ್ನೊಬ್ರು ತಿಳ್ಕೊಂಡ್ರೆ ಅದು ನನ್ನ ತಪ್ಪಲ್ಲ. ಈಶ್ವರ್ ಖಂಡ್ರೆ ಅವರೇ, ನೀವಿರ್ಬೋದು, ಬಿಜೆಪಿ ಸರ್ಕಾರದಲ್ಲಿ ಇದ್ದಂಥ ಅರಣ್ಯ ಸಚಿವ ಇರ್ಬೋದು, ದಳದಲ್ಲಿದ್ದ ಅರಣ್ಯ ಸಚಿವ ಇರ್ಬೋದು, ಎಲ್ಲರೂ ರಾಗಿ ಬೆಳೆಯ ಏರಿಯಾದವರು, ಗೋಧಿ ಬೆಳೆಯ ಏರಿಯಾದವರು, ಅಲ್ಲೆಲ್ಲ ಮೀನುಗಾರಿಕೆ ಏರಿಯಾದವರು ಬರ್ತಾರೆ. ಯಾಕೆ ನಿಮಗೆ ಮಲೆನಾಡಿನವ್ರಿಗೆ ಮಾಡಕ್ ಬರಲ್ವಾ? ಈ ದೇಶದ ಹೆಮ್ಮೆಯ ಪ್ರಧಾನಿ ದೇವೇಗೌಡರು ಒಬ್ಬರೇ ರೀ GVGಯನ್ನ ಮಾಡಿದ್ದಂತ ಅನ್ಕೊಳೋದಕ್ಕೆ ರಾಂಗ್ ಆಗುತ್ತೇನಪ್ಪ, ರಾಮಕೃಷ್ಣನೇ ಮಾಡಿದ್ದಿರ್ಬೇಕು. GVGಯ ಒಬ್ಬರೇ ಅರಣ್ಯದಿಂದ ಬಂದಿರುವಂತ ಅರಣ್ಯ ಸಚಿವರಾಗಿದ್ದರು. ಅದಕ್ಕೆ ಕೇಳ್ತಾರೆ, ಕಸ್ತೂರಿ ರಂಗನ್ ನಾಯಕರು ಅದಕ್ಕೆ ಕೇಳ್ತಾರೆ, ಇವೆರಡಕ್ಕೂ ಸಂಬಂಧ ಇಲ್ಲ. ಈಶ್ವರ್ ಖಂಡ್ರೆ ಅವರು ಅಧಿಕಾರ ವಹಿಸಿಕೊಂಡ ದಿನದಿಂದ ಅವರ ಪತ್ರಿಕಾ ಹೇಳಿಕೆಗಳನ್ನು ನಾನು ಜೋಡಿಸಿಟ್ಟಿದ್ದೇನೆ. ಯಾಕೆ ಜೋಡಿಸಿಟ್ಟಿದ್ದೇನೆ ಅಂದ್ರೆ ರಾಜಕಾರಣಕ್ಕಲ್ಲ, ನನ್ನ ಬದುಕಿದೆ, ನನ್ನ ಬದುಕಿದೆ ಅದರಲ್ಲಿ. ಏನ್ ಹೇಳ್ತಾ ಇದ್ದೀರಿ ನೀವು? ನಿರ್ದಾಕ್ಷಿಣ್ಯ ಕ್ರಮ, ರೈತರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ. ಇಷ್ಟು ದಿನದ್ದೆಲ್ಲ ಬಿಡ್ರಿ, ಇವತ್ತೇನು ಹೇಳಿದ್ದಾರೆ ಪೇಪರ್ ಓದಿದ್ದೀರಾ ನೀವು? ಎಷ್ಟು ಜನ ಓದಿದ್ದೀರಿ? ಪ್ರಜಾವಾಣಿ ಪತ್ರಿಕೆಯಲ್ಲಿ, ಮತ್ತೆ ಪತ್ರಿಕೆ ಹೆಸರು ಹೇಳಿದೆ, ತಪ್ಪು ತಿಳಿಬೇಡಿ, ನಾನು ವಿರೋಧ ಹೇಳಿದ್ದಲ್ಲ. ಬಾಕ್ಸಲ್ಲಿ ಅವ್ರ ಹೇಳಿಕೆಯನ್ನು ಹಾಕಿದ್ದಾರೆ. ಏನ್ ಹೇಳಿದ್ದಾರೆ ಈಶ್ವರ್ ಖಂಡ್ರೆ ಅವರು? ನೀವು ಇನ್ನು ಮುಂದೆ ನಿಮ್ಮ ಜಾಗವನ್ನ ನಾನ್ ಅಗ್ರಿಕಲ್ಚರ್ ಅಲಿನೇಷನ್ ಮಾಡೋದಾದ್ರೆ ಅರಣ್ಯ ಇಲಾಖೆಯ ಅನುಮತಿಯನ್ನ ಪಡ್ಕೋಬೇಕು. ಅಲ್ರಿ, ನಿಮ್ಮಪ್ಪನ ಜಾಗಕ್ಕೆ ಅವನಪ್ಪನ ಯಾರ್ರಿ ಕೇಳೋದು? ನಿಮ್ಮನ್ನೇನ್ ಕೇಳೋದು ನಾವು? ಏನ್ ಕೇಳೋದು? ನಮ್ಮ ಜಮೀನನ್ನ ನಾವು ಎನ್ಎ ಮಾಡ್ಕೊಂತೀವಿ, ನಮ್ಮಪ್ಪ ಕಟ್ಟಿದ ಜಾಗದಲ್ಲಿ ಒಂದು ಮನೆ ಕಟ್ತೀವಿ, ನಮ್ಮಪ್ಪನ ಹತ್ರ ದುಡಿರ್ಲಿಲ್ಲ ಅಂತಂದ್ರೆ ಇವ್ರ ಹತ್ರ ಅನುಮತಿ ಕೇಳ್ಬೇಕಂತೆ ನಾವು. ಏನ್ ನಿಮ್ಮ ಹತ್ರ ಅನುಮತಿ ಕೇಳಬೇಕು? ಏನಕ್ಕಾಗಿ ಅನುಮತಿ ಕೇಳ್ಬೇಕು ನಿಮ್ಮ ಹತ್ರ? ನಮ್ಮ ರಾಜಕಾರಣಿಗಳಿಗೆ ಕೆಟ್ಟ ಚಟ ಶುರುವಾಗಿದೆ. ಅಧಿಕಾರಿನ ಮುಂದೆ ನಿಲ್ಸ್ಕೊಂಡು ನಾವು ಹಿಂದೆ ಮಾತಾಡೋದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾಯಿತ ಪ್ರತಿನಿಧಿಯ ಕಿಂಗ್ ರಾಜ ಯಾರು? ಚುನಾಯಿತ ಪ್ರತಿನಿಧಿ. 5 ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಕೂರಿಸಿ ಹೇಳಬೇಕಾಗಿರುವಂತಹದ್ದು ಅಧಿಕಾರಿಗಳಿಗೆ. ಕಾಗೋಡು ತಿಮ್ಮಪ್ಪನಂತ ಒಬ್ಬ ಮಹಾನ್ ವ್ಯಕ್ತಿ ವಿಧಾನಸಭೆಯಲ್ಲಿ ಮಾತಾಡಿದ್ರು. ವಿಧಾನಸಭೆಯಲ್ಲಿ ನಾನು ಅವ್ರ ಹತ್ರ, ವಿರೋಧ ಪಕ್ಷದ ಶಾಸಕ, ಸಮಯ ಆಗಿದೆ, ಬೇಜಾರು ಮಾಡಬೇಡಿ. ಕಾಗೋಡು ತಿಮ್ಮಪ್ಪನ ಹತ್ರ ಅವ್ರ ಚೇಂಬರಿಗೆ ಹೋದ್ರೆ, ಅಲ್ಲ ಕಣ ಹುಡುಗ್ರ, ಎಂತ ನೀವು ಸುಮ್ಮನೆ ಕುತ್ಕೊಂತೀರಿ, ನಾನು ಹೇಳ್ತೀನಿ.
ತಡೀರಿ ಅಂತ ನೀವು ಧ್ವನಿ ಮಾಡ ಏ ಹೇಳವ್ರಿ ಅವ್ರಿ ಗೌರ್ಮೆಂಟ್ ಆದರೂ ಸನ್ಮಾನ್ಯ ನಾಗೇಶ್ವರೇ, ಬಿಜೆಪಿ ಆ ಹೋರಾಟಕ್ಕೆ ಸದಾ ಸಿದ್ಧ. ನಿಮ್ ಜೊತೆ ನಿಲ್ಲತ್ತೆ. ಅದು ರೈತರದ್ದು ಜಮೀನಾದ್ರೆ ಸಾಕು, ಅದ್ರ ಜೊತೆ ನಾವು ನಿಲ್ತೇವೆ.